Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ರಾಜ್ಯದ ಎರಡನೇ ಹಂತದ ಚುನಾವಣೆಯ ನಾಮನಿರ್ದೇಶನ ಇವತ್ತು ಮುಗೀತು. ಏಳನೇ ತಾರೀಕಿಗೆ ಒಂದು ಮತದಾರ ಓಟ್ ಹಾಕು ತಯಾರಿ ಒಳಗದಾರು. ನಾಲ್ಕನೇ ತಾರೀಕಿಗೆ ರಿಸಲ್ಟ ಜೂನ್ ನಾಲ್ಕಕ್ಕೆ. ಆದ್ರೆ ಒಟ್ಟಾರೆ ನಮ್ಮ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಕ್ಕೆ ನಮ್ಮದೇ ಆದಂಥ ಒಂದು ಸೋರ್ಸ್ ಪ್ರಕಾರ ಒಂದು ಸಮೀಕ್ಷೆ ಮಾಡಿದ್ರೆ ನನಗೆ ನಂಬಕ್ಕಾಗವತ್ತ. ಯಾಕಂದ್ರೆ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ, ಯಾಕಂದ್ರೆ ಒಂದು ಕಡೆ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳ ಭಾಳಷ್ಟು ಹೆಣ್ಮಕ್ಳ ಮನುಷ್ಯನಾಗ, ಆ ಫಲಾನುಭವಿಗಳ ಮನುಷ್ಯನಾಗ ಹೊಕ್ಕು ಬಿಟ್ಟೈತೆ. ಯಾಕಂದ್ರೆ ಇಪ್ಪತ್ತೆಂಟು ಕ್ಷೇತ್ರದಾಗ ಸರಿಸುಮಾರು ಅರ್ಧ ಮತದಾರರ ಮಹಿಳೆಯರನ್ನ ಇರ್ತಾರೆ. ಫಲಾನುಭವಿಗಳನ್ನ ಹೆಚ್ಚ ಕಡಿಮೆ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಫಲಾನುಭವಿಗಳನ್ನ ಅದಾರ. ಆಮೇಲೆ ಈ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಮುಸಲ್ಮಾನರು, ಕುರುಬರು, ಎಲ್ಲ ಸಮಾಜದವ್ರ ಅವರು ಈ ಸಲ ಕಾಂಗ್ರೆಸ್ಕನ್ನ ಓಟ್ ಹಾಕ್ತೇವಂತ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಾಗ ಹೇಳಕ್ಕೆ ಶುರು ಮಾಡಿದಾರೆ. ಇವತ್ತು ನಮ್ಮ ಕರ್ನಾಟಕದ ಎಲೆಕ್ಟ್ರಾನಿಕ್ ಮೀಡಿಯಾದಾಗ ನೀವು ನೋಡಿದ್ರೆ ಒಂದು ಕಡೆ ಬೆಳಿಗ್ಗೆ ಕಾಂಗ್ರೆಸ್ ನಲವತ್ತೈದು ಪರ್ಸೆಂಟ್ ಅಂತ ತೋರಿಸ್ರೆ ಬಿ ಜೆ ಪಿ ಐವತ್ತೈದು ಪರ್ಸೆಂಟ್ ಅಂತ ತೋರಿಸ್ತಾರೆ. ಮತ್ತು ಮರುದಿವ್ಸ ಕಾಂಗ್ರೆಸ್ ಐವತ್ತೈದು ಪರ್ಸೆಂಟ್ ತೋರಿಸ್ತಾರು, ನಲವತ್ತೈದು ಪರ್ಸೆಂಟ್ ಬಿ ಜೆ ಪಿ ತೋರಿಸ್ತಾರೆ. ಕೆಲವೊಂದು ಕ್ಷೇತ್ರದಾಗ ನಲವತ್ತೆಂಟು ಪರ್ಸೆಂಟ್ ಬಿ ಜೆ ಪಿ, ಐವತ್ತೆರಡು ಪರ್ಸೆಂಟ್ ಕಾಂಗ್ರೆಸ್ ಅಂತ ನಾಲು ಇಪ್ಪತ್ತೆಂಟು ಕ್ಷೇತ್ರದ ಸಮೀಕ್ಷೆ ಹೇಳತ್ತಾರೆ. ಕೆಲವೊಂದು ಕಡೆ ಈ ದೇಶ ಉಳಿಬೇಕಾದ್ರೆ ಮೋದಿಯವ್ರು ಬೇಕು, ರಾಮ ಮಂದಿರ ಕಟ್ಸಿದಾನು, ಒಟ್ಟು ಈ ದೇಶಕ್ಕೆ ಮೋದಿ ಅಂತ ಒಬ್ಬ ಪ್ರಾಮಾಣಿಕ ಪ್ರಧಾನಮಂತ್ರಿ ಆಗಬೇಕಂತೂ ಒಂದು forty to forty five percent ಮತದಾರರ ಮನುಷ್ಯನಾಗ ಹೊಕ್ಕಿ ಬಿಟ್ಟೈತಿ. ಆದ್ರೆ ಒಟ್ಟ ಈ ಚುನಾವಣಾ ಸಮೀಕ್ಷೆ ಕರ್ನಾಟಕದ ಎಲೆಕ್ಟ್ರಾನಿಕ್ ಮೀಡಿಯಾ ಅಥವಾ ಪ್ರಿಂಟ್ ಮೀಡಿಯಾಕ್ಕೆ ಒಟ್ಟಾರೆ ಇವತ್ತಿನ ಮಟ್ಟ ಸಿಗವತ್ತ. ಯಾಕಂದ್ರೆ ಇವತ್ತು ಬಿ ಜೆ ಪಿ ಅವರು ಒಂದು ಹತ್ತು ಹನ್ನೊಂದು ಮಂದಿ ಇದ್ದಂಥ ಹಾಲಿ ಎಮ್ ಎಲ್ ಎಂ ಪಿಗಳಿಗೆ ಟಿಕೆಟ್ ತಪ್ಪಿಸಿ ಹೊಸ ಮುಖಕ್ಕೆ ಕೊಟ್ಟಿದ್ದಾರೆ. ಮತ್ತು ಕಾಂಗ್ರೆಸ್ನವರು ಒಂದು ಎಂಟತ್ತು ಮಂದಿ ಮಂತ್ರಿ ಮಕ್ಕಳುಗಳಿಗೆ, ಅಣ್ತಮ್ಮರಿಗೆ, ತಮ್ಮಗಳಿಗೆ ಕೊಟ್ಟು ಬಿಟ್ಟಿದ್ದಾರೆ. ಆದ್ರೆ ಮತದಾರ ಮಾತ್ರ ಒಟ್ಟಾರೆ ಗಟ್ಟಿ ಹೆಚ್ಚ ತೊಡೆ ಮಂದಿ ನಾವು ಕಾಂಗ್ರೆಸ್ಗೆ ಹಾಕವ್ರ ಅಂತ ಹೇಳ್ತಾರೆ, ತೊಡೆ ಮಂದಿ ನಾವು ಬಿ ಜೆ ಪಿಗೆ ಹಾಕವ್ರ. ಅಂದ್ರೆ ಒಟ್ಟಾರೆ ಒಂದು ಫಾರ್ಟಿ ಫೈವ್ ಫಿಫ್ಟಿ ಫಿಫ್ಟಿ ಫಿಫ್ಟಿದಾಗೂ ಕೆಲವೊಂದು ಕ್ಷೇತ್ರ ಅದಾವ. ಆದ್ರೆ ಒಟ್ಟಾರೆ ಈ ರಾಜ್ಯದ ಸಮೀಕ್ಷೆ ನೋಡಿದ್ರೆ ನಮ್ಗೆ ಒಂದು ನಿರ್ಣಯ ತುಳಾಕು ಆಗ್ವತ್ತ. ಆದ್ರೆ ಒಮ್ಮೊಮ್ಮೆ ಅನಿಸ್ತೈತ್ಲ, ಈ ಕತ್ತಲ್ ರಾತ್ ಅಂತಾರ. ಅಂದ್ರೆ ಹಿಂದಿನ ದಿವಸ, ಚುನಾವಣೆ ಹಿಂದಿನ ದಿವಸ ಯಾವ್ಯಾವ ಪಕ್ಷದವರ ಯಾವ್ಯಾವ ಅಭ್ಯರ್ಥಿಗಳ ಏನೇನ ಮತದಾರರಿಗೆ ಮೋಡಿ ಮಾಡ್ತಾರಲ್ಲ, ಅದ್ರ ಮ್ಯಾಗನೂ ನಿರ್ಣಯ ಆಗ್ತೈತೆ ಅಂತ ತೊಡೆ ಮಂದಿ ಹೇಳ್ತಿರ್ತಾರೆ. ಯಾಕಂದ್ರೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಕ್ಷೇತ್ರದಾಗ ಇಪ್ಪತ್ತು ಪರ್ಸೆಂಟ್ ಜನ ಯಾವ ಕ್ಷೇತ್ರದಾಗ ಆ ಅಭ್ಯರ್ಥಿ ಕಡೆಯಿಂದ ಅಪೇಕ್ಷೆ ಮಾಡ್ತಿರ್ತಾರೆ, ಎಲ್ಲ ಪಕ್ಷದವ್ರ ಕಡೆಯಿಂದನೂ ತಗೋತಾರ. ಆ ಒಂದು ಏನು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಮತದಾರ ಕತ್ತಲ್ ರಾತ್ ದಿವಸ ಹಿಂದಿನ ದಿವಸ ತಗೊಂಡ ಏನು ಮಾಡ್ತಾರ ಅನ್ನೋದು ನೋಡ್ಬೇಕು. ಯಾಕಂದ್ರೆ ಕೆಲವೊಂದು ಯಜಮಾನ್ರ ಹಿಂದಿನ ದಿವಸ ಮನಿ ಹಿರಿಯರ ಕುಟುಂಬದ ಮುಖ್ಯಸ್ಥರ ಊಟ ಮಾಡೋತ್ನಾಗ ಏನು ಯಾವ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕು ಅನ್ನೋದವ ಆ ಹಿರಿಯರ ನಿರ್ಣಯ ಕೊಟ್ಟದ್ನೂ ಕೆಲವೊಂದು ಈ ಕ್ಷೇತ್ರದಾಗ ಪಾಲಿಸ್ತಿರ್ತಾರೆ. ಆದ್ರೆ ಈ ಒಂದು ಚುನಾವಣಾ ಸಮೀಕ್ಷೆ ಫಲಿತಾಂಶ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾಗಳು ಹೇಳಿದ್ ನೋಡಿದ್ರೆ ಎಲ್ಲ ಉನ್ನೀಸ್ ಬೀಸ್ದಾಗ ಐತೆ. ಯಾವ ಕ್ಷೇತ್ರದಾಗೂ ಲಕ್ಷ ಎರಡೆರಡು ಮೂರು ಮೂರು ಲಕ್ಷ ವಾದ ಇಲೆಕ್ಷನ್ದಾಗ ಇತ್ತ ಹಂಗೆ ಲೀಡ್ಲಿ ಬರುದಿಲ್ಲಂತೂ ಜನ ಮಾತಾಡತೈತಿ. ಏನಾದರೂ ಸ್ವಲ್ಪ ಮತದಿಂದನ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಫಲಿತಾಂಶ ಆಗ್ತೈತೆ. ಬಿ ಜೆ ಪಿ ಬರಲಿ, ಕಾಂಗ್ರೆಸ್ ಅಭ್ಯರ್ಥಿಗಳು ಬರಲಿ ಅಂತ ಅವ್ರು ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.